ಇದೀಗ ತಾನೇ ನಿನ್ನ ನಾಲಿಗೆಯಿಂದ ನೀನೇ ನುಡಿದಿರುವೆ ಅಲ್ಲವೇ?
ಹೌದು.
ಅಂದಾಗ ನನ್ನ ಮಾತಿನ ಅಂತರಂಗವನ್ನು ತಿಳಿಯುವ ಅವಶ್ಯಕತೆ ನಿನಗಿಲ್ಲ. ನನ್ನ ಮಾತು ನಡೆಸಿಕೊಡ್ತೀಯೋ ಅಥವಾ ಇಲ್ವೋ ಅಷ್ಟೇ ಹೇಳು ಸಾಕು.
ನಾನು ತಂದೆ ತಾಯಿ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ನಿಮ್ಮ ಯಾವ ಮಾತಾದ್ರೂ ನಡೆಸ್ಕೊಡ್ತೀನಿ.
ಮಹಾದೇವಿ, ಸತಿ ಧರ್ಮದ ಭಕ್ತಿಯಲ್ಲಿ ಪತಿ ಕುಡಿಯಲಿ ಅಂತ ಈ ಹಾಲು ನನಗೆ ತಂದಿರುವೆ ಅಲ್ಲವೇ?
ಹೌದು.
ಇಂದು ಈ ಹಾಲಿನ ಅವಶ್ಯಕತೆ ನನಗಿಲ್ಲ. ಇಂದು ನೀ ತಂದ ಈ ಹಾಲು ದಿನಾಲು ಬೆಳಗ್ಗೆ ಹತ್ತು ಗಂಟೆಗೆ ಕುಡಿಯುವ ನಿನ್ನ ಹೆತ್ತ ಮಗ ಕುಡಿಯಬೇಕು. ಆದರೆ
ಆದ್ರೆ
ನಿನ್ನ ಮಗ ಕುಡಿಯುವ ಹಾಲಿನಲ್ಲಿ ಹಾಲಿನಲ್ಲಿ ವಿಷ ಹಾಕಿ ಕುಡಿಸಿ ಕೊಂದು.
ಹಾಲಿನಲ್ಲಿ ಏನ್ ಹೇಳ್ತಾ ಇದ್ರ ನೀವು? ನವಮಾಸ ಹೊತ್ತು ಹೆತ್ತ ಮಗನಿಗೆ ಹೆತ್ತ ತಾಯಿ ಕೈಯಿಂದ ಹಾಲಿನಲ್ಲಿ ವಿಷ ಕುಡಿಸ ಅಂತ ಹೇಳ್ತಾ ಇದ್ದೀರಾ? ಈ ಮಾತು ಈ ಮಾತು ತಂದೆಲ್ಲ ನೀವ್ ಹೇಳ್ತಾ ಇದ್ದೀರಾ? ಇಲ್ಲ ಸ್ವಾಮಿ, ಇಲ್ಲ, ನನ್ನಿಂದ ಸಾಧ್ಯವಿಲ್ಲ ಸ್ವಾಮಿ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಹೌದು ಮಾಧವಿ, ಹೌದು. ನೀನು ಒಂಬತ್ತು ತಿಂಗಳು ಹೆತ್ತು ಹೊತ್ತು ನಿನ್ನ ಎದೆ ಹಾಲು ಕೊಟ್ಟು ತುತ್ತು ಮಾಡಿ ಉಣಿಸಿದ ಆ ನಿನ್ನ ಹೆತ್ತ ಕರುಳಿನ ಕೊರಗು ನನಗೂ ಗೊತ್ತು ಕಣೆ, ನನಗೂ ಗೊತ್ತು. ಆದ್ರೆ ವಿಧಿ ವಿಲಾಸದ ದುರಂತದಲ್ಲಿ ಹೆತ್ತ ಮಗನನ್ನೇ ಬಲಿ ಪಡೆಯುವ ಕರ್ಮ ಹೆತ್ತವರ ಹಣೆಯಲ್ಲಿ ಬ್ರಹ್ಮ ಬರೆದಿರುವಾಗ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಮಾಧವಿ, ಸಾಧ್ಯವಿಲ್ಲ. ಮಗನೆಂಬ ಮಮಕಾರವನ್ನು ಕಿಚ್ಚಿನಲ್ಲಿ ಸುಟ್ಟಾಕು ಸುಟ್ಟಾಕು. ಈ ಮನೆತನದ ಮಾನವನ್ನು ಉಳಿಸಲು ಮುಂದಾಗು. ಯಾಕೆಂದ್ರೆ ಹೆತ್ತ ಮಕ್ಕಳ ಪ್ರಾಣಕ್ಕಿಂತಲೂ ಈ ಮನೆತನದ ಮಾನವೇ ಪ್ರಾಮುಖ್ಯವಾದದ್ದು ಮಾಧವಿ, ಪ್ರಾಮುಖ್ಯವಾದದ್ದು. ಈ ಮನೆಯ ಮಾನಕ್ಕಾಗಿ ನಿನ್ನ ಹೆತ್ತ ಮಗನ ಪ್ರಾಣವನ್ನು ನೀನು ಬಲಿ ಪಡೆಯಲೇಬೇಕು ಮಾಧವಿ, ಬಲಿ ಪಡೆಯಲೇಬೇಕು. ಹಾ, ನನಗೀಗ ಹೆಚ್ಚಿಗೆ ಮಾತನಾಡುವಂತ ಅವಶ್ಯಕತೆ ಇಲ್ಲ. ನನ್ನದು ಈಗ ಏನಿದ್ರು ಒಂದೇ ಒಂದು ಮಾತು ಅಷ್ಟೇ.
ಯಾವ ಮಾತು?
ನಿನಗೆ ಮಗ ಬೇಕು ಇಲ್ಲ ನಿನಗೆ ಮಾಂಗಲ್ಯ ಬೇಕು? ಹೇಳು ಮಾದೇವಿ, ಯಾವುದು ಬೇಕು ನಿನಗೆ?
ನೀವೀಗ ಕೇಳಿದ್ರೆ ನಾನೇನಂತ ಉತ್ತರ ಕೊಡ್ಲಿ ಸ್ವಾಮಿ, ಏನಂತ ಉತ್ತರ ಕೊಡ್ಲಿ? ಮಗ ಮತ್ತು ಮಾಂಗಲ್ಯ, ಮಗ ಮತ್ತು ಮಾಂಗಲ್ಯ ನನ್ನ ಬಾಳಿನ ಎರಡು ಕಣ್ಣುಗಳಿದ್ದಾಗೆ. ಯಾವುದನ್ನು ಬೇಕು ಅಂತ ಕೇಳಿ, ಯಾವುದನ್ನು ಬೇಡ ಅಂತ ಹೇಳಿ. ಆದ್ರೆ ಸತಿ ಧರ್ಮದ ಸ್ಥಾನದಲ್ಲಿ ನಿಂತು ಬೇಡುವುದು ಒಂದೇ ಒಂದು ಸ್ವಾಮಿ, ಒಂದೇ ಒಂದು.
ಯಾವುದು?
ಮಗ ಹೋದರೂ ಮಾಂಗಲ್ಯ ಬೇಕು, ಮಗ ಹೋದರೂ ಮಾತಲ್ಲಬೇಕು ಸ್ವಾಮಿ, ಮಾತಲ್ಲಬೇಕು.
ನಿಜವಾದಂಥ ಮಾತನ್ನೇ ಮಾತನಾಡಿಬಿಟ್ಟೆ ಮಹಾದೇವಿ, ಹೆಣ್ಣಿನ ಸ್ಥಾನದಲ್ಲಿ ನಿಂತುಕೊಂಡು. ಹಾ, ಈಗ ನಮ್ಮ ಮಗ ಮಹಾಂತೇಶ್ ಮನೆಗೆ ಬರುವಂತಹ ಸಮಯ. ಹೆತ್ತ ತಾಯಿಯ ಕೈಗಳಿಂದ ಹಾಲು ಕುಡಿಯಬೇಕೆನ್ನುವ ಹಂಬಲ ಅವನ ಮನದಲ್ಲಿ ತುಂಬಿಕೊಂಡಿರ್ತದೆ. ನಿನ್ನ ಕೈಯಿಂದ ಕೊಡುವ ಹಾಲಿನಲ್ಲಿ ಈ ವಿಷ ಹಾಕಿ ಕುಡಿಸಿ ಕೊಂದು ಬಿಡು ಅವನನ್ನು, ಕೊಂದು ಬಿಡು. ಒಂದು ವೇಳೆ ಹೊತ್ತು ಮುಳುಗುವುದರೊಳಗಾಗಿ ಹೆತ್ತ ಮಗನನ್ನು ನೀನು ಕೊಲೆ ಮಾಡದೆ ಹೋದ್ರೆ ನಿನ್ನ ಕೊಳ್ಳಿಗೆ ಮಾಂಗಲ್ಯ ಕಟ್ಟಿದ ಈ ನಿನ್ನ ಗಂಡ ಇಂದು ರಾತ್ರಿ ಆತ್ಮಹತ್ಯೆ ಮಾಡಿಕೊಂಡು ನಾನು ಸತ್ತು ಹೋಗುತ್ತೇನೆ. ಸತ್ತು ನಮ್ಮಿಬ್ಬರನ್ನು ಉಳಿಸಿ ನೀನು ಸತ್ತಿದ್ದೆ ಆದ್ರೆ ನಿನಗೆ ನನ್ನ ಆಣೆಯಾಗಿದೆ. ಯಾವುದನ್ನು ಉಳಿಸಿಕೊಳ್ಬೇಕು, ಯಾವುದನ್ನು ಕಳೆದುಕೊಳ್ಬೇಕು ಎನ್ನುವಂಥ ನಿರ್ಧಾರ ನಿನಗೆ ಬಿಟ್ಟಿದ್ದು. ಮಾದೇವಿ, ನಾನು ಮನೆಗೆ ಮರಳಿ ಬರುವಷ್ಟರಲ್ಲಿ ಆ ನಿನ್ನ ಮಗ ಮನೆಯಲ್ಲಿ ಇರಬಾರ್ದು, ಆ ನಿನ್ನ ಮಗನ ಹೆಣ ಇರಬೇಕು. ಇಲ್ಲದಿದ್ದರೆ ನಿನ್ನ ಕೊರಳಲ್ಲಿರುವ ಮಾಂಗಲ್ಯ ಇದು ನಿನ್ನದಲ್ಲ. ನಿರ್ಧಾರ ಮಾಡು.
ಬ್ರಹ್ಮ, ಎಷ್ಟೊಂದು ವಿಚಿತ್ರವಾಗಿ ಸೃಷ್ಟಿಸಿದೆಯಾ ಈ ನನ್ನ ಜೀವನದ ನಾಟಕದ ಚರಿತ್ರೆಯನ್ನು. ಅಂತೆ ಬಲ್ಲಿದವರು ಹೇಳಿರಬೇಕು, ವಿಧಿ ಬರಹ ಬಲ್ಲದವರ್ಯಾರೆಂದು.